ಬರೀ ಮಾತುಗಳಲ್ಲೇ ಮೌನ ಮಾಡ್ತಾ ಹೋದರೆ ಹೇಗೆ? ಬಾ, ಅಕ್ಕ ಎನ್ನುವ ಪದಕ್ಕೆ ಗೋಲಿ ಹೊಡಿ, ನನ್ನೊಂದಿಗೆ ಲಾಲಿ ಹಾಡು. ಆಗ ನೀನು ನನ್ನ ಹಸ್ತದಲ್ಲಿ ನನ್ನ ಜೊತೆ ಮಲಗ್ತೀಯ. ಏನಂತೀಯ?
ರಂಜನಾ, ಅಕ್ಕನಿಗೆ ಸೌಂತಿಯಾಗಿ ಮಾವನಿಗೆ ಮಡದಿಯಾಗಿ ನನಗೆ ಎತ್ತ ತಾಯಿಯಾದ ನೀನು ನನ್ನ ಮೇಲೆ ಕಾಮದ ಕಣ್ಣರಿಸಿದ್ಯಾ? ಚಾಂಡಾಲಿ, ನೀನು ಹೆಣ್ಣಲ್ಲ, ಹೆಮ್ಮಾರಿ.
ರಾಕ್ಷಸಿ ಅಂತೀಯಾ? ಅನ್ನು, ಅಂದರೆ ಏನು ತಪ್ಪಿಲ್ಲ. ಕಪ್ಪು ಕಲೆ ಮುಪ್ಪಾದರೂ ಪ್ರೇಮದ ಬೆಲೆ ಮುಪ್ಪಾಗಿದೆ. ಅದೇ ರೀತಿ ನಾನು ಈ ಮನೆಗೆ ಬಂದಿದ್ದೆ ನಿನಗೋಸ್ಕರ. ನಿನ್ನ ಮೇಲಿರುವ ಪ್ರೀತಿಗಾಗಿ ಆ ಯಜಮಾನರ ಕೈ ಹಿಡಿದು ಹುಚ್ಚಿ ಆಗಿದ್ದೇನೆ. ಬಾ, ನನ್ನ ಆಸೆ ಈಡೇರಿಸು ಬಾ ವೀರ.
ನನಗೆ ಮೆಚ್ಚಿದೆನೆಂದು ಇನ್ನೂ ಒಂದು ಸಾರಿ ಮೆಚ್ಚಿದೆನೆಂದು ನುಡಿದರೆ ಈ ಮಚ್ಚೆಯಿಂದ ಮಾತಾಡೋದಕ್ಕಾಗ್ತದೆ. ಎಚ್ಚರ.
ಏಯ್, ನನಗೆ ಎಚ್ಚರದ ಮಾತುಗಳಾಗ್ತೀಯಾ? ನಾನೇನಾದ್ರೂ ಮನ್ಸು ಮಾಡಿದ್ರೆ ನಿನ್ನ ದೇಹಕ್ಕೆ ಹಚ್ಚುವೆ ಕಿಚ್ಚು. ಅದಕ್ಕೆ ನನ್ನೊಂದಿಗೆ ಎಚ್ಚರದಿಂದ ಮಾತನಾಡು.
ಪರ ಹೆಣ್ಣಿನ ಮುಟ್ಟದ ಈ ದಿಟ್ಟನ ಮೇ ಮೇಲೆ ಹಾರಿ ಬರ್ತೀಯ ಹೇಸಿಗೆ ಎಣ್ಣೆ, ನಿನಗೆ ಇದೇ ಸಾಕ್ಷಿ.
ಬೀರ, ಯಾಕ್ಲೆ ಈ ಅಕ್ಕನ ಮೇಲೆ ಅಷ್ಟು ಆಕ್ರೋಶ?
ಅಯ್ಯೋ ಬನ್ರಿ ಬನ್ರಿ ಬನ್ರಿ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಯ್ತು. ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಮರೆ ಹೋಗಿದ್ರೆ ಈ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದ ಗೊತ್ತಾ?
ಹೌದೇನೋ ಚಾಂಡಾಲ, ಇವಳು ಒಬ್ಬ ನಿನ್ನ ಅಕ್ಕ ಅಂತ ನಾನು ಎಷ್ಟು ಸಲ ಹೇಳಿದ್ದೇನೆ. ಅದನ್ನು ಮರೆತು ಹಿಂದೆ ಅವಳ ಮೇಲೆ ಕೈ ಮಾಡಿದ್ದಲ್ಲದೆ ಈಗ ಅವಳ ಮಾಲ ಮಾಕಕ್ಕೆ ಕೈ ಹಾಕಿದೀಯಾ ನೀಚ.
ಒಡೆ ಮಾಮ ಒಡೆ, ತೃಪ್ತಿಯಾಗುವಷ್ಟು ಒಡೆ. ಆದರೆ ಇವಳ ಮೇಲೆ ಕಣ್ಣು ಹಾಕಿದ ಕಾಮುಕ ನಾನಲ್ಲ. ಇದು ನಿನ್ನ ಪಾದನೆಯು ಸತ್ಯ ಮಾಮ.
ಸರಿಯಾದ ನೀಚ, ನೀ ನನ್ನ ಮೇಲೆ ಮುಟ್ಟಬೇಡ. ನಿನ್ನ ನನ್ನ ಕಾಲು ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ ನೀನು. ನಿನ್ನನ್ನು ಕಂಡರೆ ತುಂಡರಿಸಿ ಹಾಕಿದರೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ.
ಒಡೆ ಮಾಮ ಒಡೆ, ಸಂತೋಷದಿಂದ ಸಾಯುತ್ತೇನೆ. ರಾಮಾಯಣದಲ್ಲಿ ರಾಮದೂತ ಹನುಮನ ಶಕ್ತಿಗೂ ಈ ಕಲಿಯುಗದ ಈ ಬೀರನ ಶಕ್ತಿಗೂ ಎಳ್ಳಷ್ಟು ಅಂತರವಿಲ್ಲ ಮಾಮ. ನನ್ನ ಮಾತು ನಂಬು ಮಾಮ, ನಂಬು.
ಲೇ ಬೀರ, ಆ ರಾಮದೂತ ಹನುಮಂತನ ಹೆಸರಿಗೆ ಕಸ ಹಾಕುವ ನೀನು ಅಕ್ಕನೆಂಬ ಪದವನ್ನು ಮರೆತು ನನ್ನ ರಂಜನೆಗೆ ಕಣ್ಣಾಕಿದೀಯ.
ನಿನ್ನ ಅಕ್ಕ ಶಾಂತನ ಪದವನ್ನು ತಿಳಿದು ಶಾಂತಗೆ ನಿನ್ನ ಮೈ ಮುಟ್ಟಿ ನಿನ್ನ ಕಾಮ ತೃಪ್ತಿಪಡಿಸಬೇಕಾಗಿತ್ತಲೇ ನಾಲಾಯಕ.
ಮಾಮ, ಇದೇ ಮಾತು ಈ ನಾಡಿನ ಬೇರಾದರಂದು ಆಡಿದರೆ ಅವರ ರಕ್ತವನ್ನು ಕುಡಿದು ಬಿಡುತ್ತಿದ್ದೆ. ಆದರೆ ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದನೆಂದು ಮಾತ್ರಕ್ಕೆ ಬಿಡುತ್ತಿದ್ದೇನೆ. ಇದೇ ಮಾತು ಇನ್ನೊಂದು ಸಾರಿ ನುಡಿದರೆ ಆ ನಾಲಿಗೆಯನ್ನು ಕತ್ತರಿಸಿ ಹಾಕಿ ಆ ಜಮಲ್ ಸಾಬ್ ಮುತ್ತಿನ ಎದುರುಗಡೆ ಹಾಕಿ ಬಿಡುತ್ತೇನೆ.
ನನ್ನ ಮೇಲೆ ಕೈ ಮಾಡಿದಕ್ಕೆ ನೀನು ಮೊದಲು ನನ್ನ ಮನೆಯಿಂದ ಆಚೆ ದಾಟು.
ಮನೆ ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದ ಒಡೆಯನ ಮನೆ. ಇಲ್ಲಿಯವರೆಗೆ ನಾಡಿನ ಜನರ ನಾವು ಇಲ್ಲಿಯವರೆಗೆ ಒಡೆಯನಂತ ನಾಡಿಗೆ ನಾಡೇ ಹರಿಷದಿಂದ ನಲಿಯುತ್ತಿತ್ತು. ಆದರೆ ಈ ಬಂಡ ಸೂಳೆ ಕೈ ಹಿಡಿದು ನಿನ್ನ ಕೀರ್ತಿಯನ್ನು ನೀನೇ ಕಳೆದುಕೊಳ್ಳುತ್ತಿದ್ದೀಯ ಮಾಮ. ಈ ರಂಡೆಯ ಚೆಂಡನ್ನು ಕಳೆದು ನಿನ್ನ ಕೀರ್ತಿಯನ್ನು ಗಳಿಸಿಯ ಮಾಮ, ಗಳಿಸಿಕೋ.
ಯಾರ ರಂಡೆಲೇ ಬಡವ?
ಸ್ವಾಮಿ, ವೀರೇಶನಿಗೆ ಈ ಶಿಕ್ಷೆ?
ಹೆಚ್ಚಿಗೆ ಮಾತು ಬೆಳೆಸಿ ಪ್ರಶ್ನೆ ಕೇಳುವ ಮೊದಲು ನಿನ್ನ ತಮ್ಮನಿಗೆ ಕೇಳು. ನೀ ಅವನ ಮಾತು ಕೇಳಿ ನೀನು ಸುಮ್ಮನೆ ನನ್ನ ಮನೆಯಲ್ಲಿ ಇರ್ತೀಯೋ, ನೀನು ಅವನ ಕೂಡ ಹೊರಗೆ ಹೋಗ್ತೀಯೋ ನೋಡು, ವಿಚಾರ ಮಾಡು.
ನೋಡಿ ಸ್ವಾಮಿ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಿ? ನನ್ನ ತಮ್ಮ ಎಂತವನೆಂಬುದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಆದ್ರೂ ಅವನಿಗೆ ಇಂಥ ಶಿಕ್ಷೆ ಯಾಕೆ?
ರೋಷವಲ್ಲ ಶಾಂತಿ, ನನ್ನ ಬಾಳಿಗೆ ವಿಷ ಹಾಕಿದ ಪಾಪಿ.
ಹೇಳು ತಮ್ಮ, ಅಂತ ತಪ್ಪು ನೀನೇ ಮಾಡಿದ್ದಿ, ಹೇಳು.
ಅಕ್ಕ, ಈ ನಿನ್ನ ತಮ್ಮ ಚಿಕ್ಕ ಚೊನ್ನನೆಂದು ಸದಾ ಹೇಳುತ್ತಿದ್ದೆ. ಆದರೆ ಈ ತಮ್ಮನ ಮೇಲೆ ಸಂಶಯವೇ? ಹಾವಿಗೆ ಹಾಲೆರೆದರೂ ತನ್ನ ವಿಷ ಬಿಡುವುದು. ಈ ವಿಷ ಸರ್ಪಿಣಿ ನನ್ನ ಕಾಮದ ವಿಲಾಸಕ್ಕೆ ದಾರಿಗಟ್ಟಿ, ಆ ದಾರಿಗಟ್ಟಿದ ಆ ರೆಕ್ಕೆಯನ್ನು ಕತ್ತರಿಸಿ ಹಾಕುವಷ್ಟರಲ್ಲೇ ಮಾಮ ಬಂದು ತಪ್ಪ ತಿಳುವಳಿಕೆಯನ್ನು ತಿಳಿದುಕೊಂಡು ನನಗೆ ಈ ಶಿಕ್ಷೆ ಕೊಡುತ್ತಿದ್ದಾನಮ್ಮ. ಇದು ನನ್ನ ಆತ್ಮಸಾಕ್ಷಿಯಾಗಿ ಹೇಳುತ್ತಿದ್ದೇನಮ್ಮ.
ವೀರೇಶನ ಮಾತನ್ನು ನಂಬಿ ನಿಜವಾಗ್ಲೂ ಅವನ ಮಾತಿನಲ್ಲಿ ಸತ್ಯಾಂಶ ಇದೆ. ಅವನು ಶ್ರೀರಾಮದೂತ.
ತಮ್ಮನ ತುದಿಗೆ ಬಣ್ಣ ಬಿಡಿಸುವ ಹೆಣ್ಣು ನನ್ನ ಮನೆಯಿಂದ ದಾಟಿ ಮೊದಲು ಇಬ್ಬರ ದಾಟಿ.
ನೋಡಿ ಸ್ವಾಮಿ, ಸದಾ ನಿಮ್ಮ ಚರಣದಾಸಿಯಾದ ನಾನು ನಿಮ್ಮ ಪಾದವನ್ನು ಬಿಟ್ಟು ಹೋಗಲಾರೆ.
ಅಕ್ಕ, ಸತ್ಯ ಶಿರೋಮಣಿಯಾದ ನೀನು ಇವನ ಚರಣದಾಸಿ ಆಗ್ತೀಯಾ? ಬಾಕ, ನಾವಿನ್ನು ಹೊರ ಹೋಗೋಣ.
ವೀರೇಶ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ. ಅವನು ಕುರುಡನಾಗ್ಲಿ ಕುಂಟನಾಗ್ಲಿ, ತಾಳಿ ಕಟ್ಟಿಸ್ಕೊಂಡ್ಮೇಲೆ ಗಂಡನ ಮನೆಯೇ ಶ್ರೇಷ್ಠ. ನಾನು ಯಾವತ್ತೂ ಇವರ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು ಇವರ ಮನೆ ಬಾಗಿಲಿಗೆ ಹೊಸ್ತಲನ್ನು ದಾಟ್ಕೊಂಡು ಬಂದೆ, ಅವತ್ತು ನಾನು ಇವರ ಸತಿ. ನನ್ನ ಗಂಡನಾದ ಇವರು ಎಷ್ಟೇ ಹೇಯ ಕೃತಿಗಳನ್ನು ಮಾಡಿರ್ಲಿ, ಇಂಥವರನ್ನು ಪ್ರೀತಿಸಿರ್ಲಿ, ಇವರು ನನಗೆ ಗಂಡನಾಗೇ ಇರುವರೇ ವಿನಃ ಬಿಟ್ಟರಲ್ಲ.
ಅಕ್ಕ, ಎಂತ ಪರಮಪತಿ ವೃತ್ತಪತಿ ಸೇವಕಳಮ್ಮ ನೀನು.
ಮುಚ್ಚ ಬಾಯಿನ. ಅಕ್ಕ ಎಂದು ಹೇಳುವ ಶಕ್ತಿ ಇನ್ನು ಮುಂದೆ ನಿನಗಿಲ್ಲ. ಗಂಡನನ್ನು ಬಿಟ್ಟು ಬಾ ಅಂತ ಹೇಳಿದೆಯಲ್ಲ, ಇನ್ನು ಮುಂದೆ ಈ ಮನೆಗೆ ನೀನು ಅಳಿಯನೂ ಅಲ್ಲ, ನನಗೆ ತಮ್ಮನೂ ಅಲ್ಲ. ನೋಡು, ನನಗೆ ನನ್ನ ಗಂಡನ ಮನೆಯೇ ಶ್ರೇಷ್ಠ. ನಿನಗಿಷ್ಟ ಆದ್ರೆ ನೀನೊಬ್ಬರೇ ಹೋಗು ಈ ಮನೆಯಿಂದ.
ಅಕ್ಕ, ಎಂತ ಪರಮಪತಿ ವೃತ್ತಪತಿ ಸೇವಕಳಮ್ಮ. ಈ ನಿಮ್ಮ ಮಾತನ್ನು ಈ ನಾಡಿನ ಜನರು ಅಡಿಗಡಿಗೂ ಪಾಲಿಸಬೇಕಮ್ಮ. ನಿನ್ನಂತ ಅಕ್ಕನನ್ನು ಕಳೆದುಕೊಂಡನಲ್ಲ ನಾನು, ಎಂತ ನಿರ್ಭಾಗ್ಯಶಾಲಿ, ಎಂತ ನಿರ್ಭಾಗ್ಯ ಪಾಪಿ. ನಾನಿನ್ನು ಬರುವೆ ಮಾವ, ನಾನಿನ್ನು ಬರುವೆ.